Hi hello friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ಸೂಪರ್ ಆಗಿರುವಂಥ ಜ್ಯುವೆಲರಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಗೋಲ್ಡಿನ್ ಯಾರಿಗೆ ತಾನೇ ಇಷ್ಟ ಆಗಲ್ಲ ಸ್ನೇಹಿತರೆ? ಎಲ್ಲ ಹೆಣ್ಮಕ್ಳಿಗಂತೂ ಆಸೆ ಪಡೋದೇ ಹಂಗೆ ಫ್ಯಾನ್ಸಿಯಾಗಿರಬೇಕು, ಸೀರೆ ಮ್ಯಾಚಿಂಗು, ಡ್ರೆಸ್ ಮ್ಯಾಚಿಂಗು, ಜ್ಯುವೆಲರಿ ಹಾಕೋಬೇಕು ಅಂತ ತುಂಬ ಆಸೆ ಇರುತ್ತೆ. ನೋಡಿ ಸ್ನೇಹಿತರೆ, ನಿಮ್ಗೆ ತುಂಬ ಕಲೆಕ್ಷನ್ ನಿಮಗೆ ತಂದಿದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕು ಅದನ್ನು ನಿಮಗೆ ಸ್ಕ್ರೀನ್ಶಾಟ್ ಮಾಡಿ ವಾಟ್ಸಪ್ಗೆ ಕಳಿಸ್ಕೊಡಿ. ಅವರು ನಿಮಗೆ ಡೆಲಿವರಿ ಮುಖಾಂತರ ನಿಮಗೆ ಕಳಿಸ್ಕೊಡ್ತಾರೆ. ಅಮೌಂಟ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟು ತುಂಬ ಚೆನ್ನಾಗಿದೆ. ಹೊರಗೋಗಿ ಶಾಪಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ. ನಮಗೆ ಇಷ್ಟಪಟ್ಟು ಡಿಸೈನು ಅಂಗಡೀಲಿ ಸಿಗಲ್ಲ. ನಾನು ನಿಮಗೆ ಅದರಿಂದ ನಿಮಗೆ ಎಲ್ಲರಿಗೂ ಯೂಸ್ ಆಗಲಿ, ಯೂಸ್ಫುಲ್ ಆಗಲಿ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಏನೇನೋ ಇಷ್ಟಪಟ್ಟಿರ್ತೀವಿ, ಅದರ ಅಂಗಡಿಗಳಲ್ಲಿ ಅದನ್ನು ತೊಗೊಳಕ್ಕೆ ಆ ಡಿಸೈನ್ಸ್ ಸಿಗಲ್ಲ ಸ್ನೇಹಿತರೆ. ಅದಕ್ಕೆ ಕುತ್ಕೊಂಡೇ ಮೊಬೈಲಲ್ಲೇ ಶಾಪಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನನಗಂತೂ ಎಲ್ಲ ಡಿಸೈನ್ಸು ತುಂಬಾ ಇಷ್ಟ ಆಯಿತು. ಲಾಸ್ಟಲ್ಲಿ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ ಸ್ನೇಹಿತರೆ. ಆ ಅಡ್ರೆಸ್ಗೆ ನೀವು ನಂಗೆ ಯಾವುದು ಡಿಸೈನ್ಸ್ ಬೇಕು ಮೆನ್ಷನ್ ಮಾಡಿದ್ರೆ ಅವ್ರು ನಿಮಗೆ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಡೆಲಿವರಿ ಮಾಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರಿಂಗ್ ಡಿಸೈನು, ಓಲ್ಡ್ ಡಿಸೈನು ಯಾವ ಥರ ಫ್ಯಾನ್ಸಿಯಾಗಿದೆ, ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದು ಚೈನು ನೋಡಿ, ಬ್ರಾ ಬ್ಯಾಂಗಲ್ಸ್ ಡಿಸೈನ್ಸು ತುಂಬ ಡಿಫ್ರೆಂಟ್ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೆಲ್ಲ ಮಾಂಗಲ್ಯ ಸರ ಡಿಸೈನು, ಲಕ್ಷ್ಮಿ ಇದು ಡಾಲರ್, ಇದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ನೋಡಿ. ವೈಟ್ ಕಲರ್ ಸ್ಟೋನ್ ಇದೆ, ಓಲೆ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಲಕ್ಷ್ಮೀದು ಚೈನು, ಲಾಂಗ್ ಚೈನು, ಜ್ಯುವೆಲರಿ ತುಂಬ ಮದುವೆಗಳಿಗೆ, ಫಂಕ್ಷನ್ಗೆ ತುಂಬ ಚೆನ್ನಾಗಿದೆ ನೋಡಿ. ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನೋಡಿ ಬ್ಯಾಂಗಲ್ಸ್ ಡಿಸೈನ್ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಈ ಡಿಸೈನ್ಸ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು ಬ್ಯಾಂಗಲ್ ಡಿಸೈನು. ನೋಡಿ ಕುತ್ತಿಗೆ ಚೈನು ತುಂಬ ಇಷ್ಟ ಆಯಿತು ನನಗೆ. ನಿಮ್ಗೆ ಯಾವ ಡಿಸೈನ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅವರಿಗೆ ವಾಟ್ಸಪ್ ಮುಖಾಂತರ ಕಳಿಸ್ಕೊಡಿ, ನಿಮಗೆ ಅವರು ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಕಳಿಸ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬ್ಯಾಂಗಲ್ಸ್ ಡಿಸೈನು ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಯಿತು ನನಗೆ. ಎಲ್ಲ ಡಿಸೈನ್ಸ್ ಇಷ್ಟ ಆಯಿತು ಸ್ನೇಹಿತರೆ. ಆದ್ದರಿಂದ ನಿಮಗೂ ಯೂಸ್ ಆಗಲಿ ಅಂತ ನಾನು ನಿಮಗೆಲ್ಲ ಫೋಟೋಗಳನ್ನೆಲ್ಲ ಹಾಕಿದ್ದೀನಿ. ನಾವು ಅಂಗಡಿಗಳಲ್ಲಿ ಯಾವ ಥರ ವೆರೈಟಿಗಳು ಸಿಗ್ತದೆ, ಆದರೆ ಅದೆಲ್ಲ ಹೋಗಿ ಶಾಪಿಂಗ್ ಮಾಡೋಕ್ಕೆ ನಮಗೆ ಟೈಮ್ ಇರಲ್ಲ. ಇದ್ರ ಇದರಿಂದ ನಿಮಗೆ ಯೂಸ್ ಆಗಲಿ. ಎಷ್ಟೊಂದು ಫಂಕ್ಷನ್ಗಳೆಲ್ಲ ಹೋಗಬೇಕು, ಅಮೌಂಟ್ ಇರುತ್ತೆ, ಈ ಹೊರಗೆ ಹೋಗಿ ಶಾಪಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ. ಆದ್ದರಿಂದ ನಾನು ನಿಮಗೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಚೈನ್ ಅಂತೂ, ಡಿಸೈನ್ಸ್ ಅಂತೂ ಒಂದಕ್ಕೊಂದು ಡಿಫ್ರೆಂಟಾಗಿ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಸ್ಯಾರಿಗಂತೂ ಇದನ್ನು ಹಾಕ್ಕೊಂಡ್ರಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ಸ್ ಎಲ್ಲ ಇದೆ, ತುಂಬ ಕಲೆಕ್ಷನ್ ಇದೆ ಸ್ನೇಹಿತರೆ. ನಿಮ್ಗೆ ಯಾವಾಗಲೂ ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀನಿ ತುಂಬ ವೆರೈಟಿ ವೆರೈಟಿ ಡಿಸೈನ್ಸ್ನ ಎಲ್ಲ ನೋಡಿ. ಬ್ಯಾಂಗಲ್ಸ್ ಡಿಸೈನ್ ನೋಡಿ ಸ್ನೇಹಿತರೆ, ಇದೆಲ್ಲ ಜಡೆದು ಹಿಂದ್ಗಡೆಗೆ ಹಾಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಟು.
ನನಗಂತೂ ಎಲ್ಲ ಇಷ್ಟ ಆಯಿತು. ನನಗಂತೂ ತುಂಬಾ ಖುಷಿ ಆಯ್ತಾಯಿದೆ ಸ್ನೇಹಿತರೆ ಇದೆಲ್ಲ ನೋಡ್ತಾಯಿದ್ರೆ. ಯಾರೆಲ್ಲ ನಿಮಗೆ ತಗೊಳ್ಳೋಕ್ಕೆ ಆಗುತ್ತೋ ಅವರೆಲ್ಲರೂ ತಗೊಳ್ಳಿ. ತುಂಬ ಕ್ಯೂಟಾಗಿ, ತುಂಬ ಫ್ಯಾನ್ಸಿಯಾಗಿ, ಮಾಡ್ರನ್ನಾಗಿ, ವೆರೈಟಿಯಾಗಿ ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಯಾವ್ದು ತೊಗೋಬೇಕು, ಯಾವ್ದು ಆರಿಸ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ನಾವು ಅಂಗಡಿಗೆ ಹೋಗಬೇಕು ಆಸೆ ಪಟ್ಟಿರ್ತೀವಿ, ಅದು ಆ ಥರ ಸಿಕ್ಕಿರಲ್ಲ. ಅದಕ್ಕೆ ಇದ್ರ ಮುಖಾಂತರ ನಿಮಗೆ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಕೊಳ್ಳಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಡಿಸೈನ್ಸ್ ಅಂತೂ ತುಂಬ ವೆರೈಟಿ ಡಿಸೈನ್ಸ್ ಇದೆ ನೋಡಿ ಸ್ನೇಹಿತರೆ. ಲಾಸ್ಟಲ್ಲಿ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ. ಅಡ್ರೆಸ್ಗೆ ನಿಮಗೆ ಫೋನ್ ಮಾಡಿ, ಮೆಸೇಜ್ ಮಾಡಿ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೆರೂನ್ ಕಲರ್ದು ಚೈನು ಎಷ್ಟು ಚೆನ್ನಾಗಿದೆ ಲುಕ್ ಅಂತೂ, ಡ್ರೆಸ್ ಮ್ಯಾಚಿಂಗ್ ಅಂತೂ ತುಂಬಾ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಚೈನು ಡಿಸೈನ್ಸ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಚೈನು ಡಿಸೈನು. ನೋಡಿ ಸರಗಳು ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ಎಲ್ಲ ಡಿಸೈನ್ಸು ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು, ಬರೀ ಗೋಲ್ಡ್ ಥರನೇ ಕಾಣಿಸುತ್ತೆ ಸ್ನೇಹಿತರೆ. ಸಖತ್ತಾಗಿದೆ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಸಿಂಪಲ್ಲಾಗಿ ಚೆನ್ನಾಗಿದೆ ನೋಡಿ. ಎಲ್ಲ ನವಿಲುಗಿರಿ ಪೆಂಡೆಂಟು ಎಷ್ಟು ಲುಕ್ಕಾಗಿದೆ ನೋಡಿ. ಗ್ರೀನ್ ಕಲರ್ ಬ್ಯಾಂಗಲ್ಸು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ವೈಟ್ ಕಲರ್ದು ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಸೆಟ್ಟು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ನೆಕ್ಲೆಸು ಒಬ್ಬರು ತುಂಬ ಸಿಂಪಲ್ಲಾಗಿ ಇಷ್ಟಪಡ್ತಾರೆ ಸ್ನೇಹಿತರೆ, ಒಬ್ಬರು ಗ್ರ್ಯಾಂಡಾಗಿ ಇಷ್ಟಪಡ್ತಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲ ಒಂದೇ ಕಡೆ ಶಾಪಿಂಗ್ ಮಾಡ್ಬೋದು ಸ್ನೇಹಿತರೆ. ನಮ್ಗೆ ಯಾವ ಡಿಸೈನ್ಸ್ ಬೇಕೆಲ್ಲ ಸೆಲೆಕ್ಟ್ ಮಾಡ್ಕೋಬೋದು. Thank you for watching. ಎಲ್ರಿಗೂ ನಮಸ್ಕಾರ. ಈ ನಂಬರ್ಗೆ ಸಂಪರ್ಕಿಸಿ ಸ್ನೇಹಿತರೆ.